ಸಾಧಾರಣಕಾಲದ ಇಪ್ಪತ್ತೊಂದನೆಯ ಮಂಗಳವಾರ. ಮೊದಲನೆಯ ವಾಚನ ಪೌಲನು ಥೆಸಲೋನಿಯರಿಗೆ ಬರೆದ ಮೊದಲನೆಯ ಪತ್ರದಿಂದ ವಾಚನ. ಸಹೋದರರೇ, ನಾವು ನಿಮ್ಮಲ್ಲಿಗೆ ಬಂದದ್ದು ವ್ಯರ್ಥವಾಗಲಿಲ್ಲವೆಂಬುದು ನಿಮಗೆ ಗೊತ್ತು. ನಿಮಗೆ ತಿಳಿದಿರುವಂತೆ ನಾವು ನಿಮ್ಮಲ್ಲಿಗೆ ಬರುವ ಮೊದಲೇ ಫಿಲಿಪ್ಪಿ ಪಟ್ಟಣದಲ್ಲಿ ಹಿಂಸೆ ಅವಮಾನಗಳನ್ನು ಸಹಿಸಿದೆವು. ತೀವ್ರವಾದ ವಿರೋಧವಿದ್ದರೂ ದೇವರ ನೆರವಿನಿಂದ ನಿರ್ಭೀತರಾಗಿ ಶುಭ ಸಂದೇಶವನ್ನು ನಿಮಗೆ ಸಾರಿದೆವು. ನಮ್ಮ ಬೋಧನೆಯಾದರೋ ದುರುದ್ದೇಶದಿಂದ ಕೂಡಿದುದಲ್ಲ, ಅಶುದ್ಧ ಅಥವಾ ಕಪಟ ಮನಸ್ಸಿನಿಂದ ಮೂಡಿದುದೂ ಅಲ್ಲ. ಶುಭ ಸಂದೇಶವನ್ನು ಸಾರಲು ನಾವು ಯೋಗ್ಯರೆಂದೆಣಿಸಿ ದೇವರೇ ಈ ಹೊಣೆಯನ್ನು ನಮಗೆ ವಹಿಸಿಕೊಟ್ಟಿದ್ದಾರೆ ಎಂತಲೇ ನಾವು ಮನುಷ್ಯರನ್ನು ಮೆಚ್ಚಿಸುವುದಕ್ಕಾಗಿ ಅಲ್ಲ, ಅಂತರಂಗವನ್ನು ಪರಿಶೋಧಿಸುವ ದೇವರನ್ನು ಮೆಚ್ಚಿಸುವುದಕ್ಕಾಗಿ ಈ ಕಾರ್ಯವನ್ನು ನಿರ್ವಹಿಸುತ್ತೇವೆ. ನಿಮಗೆ ತಿಳಿದಿರುವ ಪ್ರಕಾರ ನಾವು ಎಂದಿಗೂ ಮುಖಸ್ತುತಿಗಾಗಿ ಮಾತನಾಡುವವರಲ್ಲ, ಧನದಾಶೆಯನ್ನು ಮರೆಮಾಚುವ ವೇಷಧಾರಿಗಳೂ ಅಲ್ಲ. ಇದಕ್ಕೆ ದೇವರೇ ಸಾಕ್ಷಿ. ಕ್ರಿಸ್ತ ಯೇಸುವಿನ ಪ್ರೇಷಿತರಾದ ನಾವು ಜನರಿಂದ ಮರ್ಯಾದೆ ಗೌರವಗಳನ್ನು ಗಳಿಸಬಹುದಾಗಿದ್ದರೂ ನಿಮ್ಮಿಂದಾಗಲಿ ಇತರರಿಂದಾಗಲಿ ಅವನ್ನು ನಾವು ಬಯಸಲಿಲ್ಲ. ತಾಯಿ ತನ್ನ ಮಕ್ಕಳನ್ನು ಸಾಕಿ ಸಲಹುವಂತೆಯೇ ನಾವು ನಿಮ್ಮನ್ನು ವಾತ್ಸಲ್ಯದಿಂದ ಕಂಡೆವು. ನೀವು ನಮಗೆ ಇಷ್ಟು ಪ್ರಿಯರಾದ ಕಾರಣ ದೇವರ ಶುಭ ಸಂದೇಶವನ್ನು ಸಾರುವುದಕ್ಕೆ ಮಾತ್ರವಲ್ಲ, ನಿಮಗಾಗಿ ನಮ್ಮ ಪ್ರಾಣವನ್ನು ನೀಡುವುದಕ್ಕೂ ಸಿದ್ಧರಾಗಿದ್ದೆವು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭು ಪರಿಶೋಧಿಸಿರುವೆ ನೀ ನನ್ನನ್ನು, ಪ್ರಭು ಪರಿಶೋಧಿಸಿರುವೆ ನೀ ನನ್ನನ್ನು, ಪ್ರಭು ಪರಿಶೋಧಿಸಿರುವೆ ನೀ ನನ್ನನ್ನು, ಅರಿತುಕೊಂಡಿರುವೆ ಅಂತರಂಗವನ್ನು. ನಾ ಕೂರುವುದು ಏಳುವುದು ನಿನಗೆ ಗೊತ್ತಿದೆ, ನನ್ನ ಆಲೋಚನೆ ದೂರದಿಂದಲೇ ನಿನಗೆ ತಿಳಿದಿದೆ. ಶ್ಲೋಕ. ಪ್ರಭು ಪರಿಶೋಧಿಸಿರುವೆ ನೀ ನನ್ನನ್ನು, ನನ್ನ ನಡೆಯನ್ನು ನಿದ್ರೆಯನ್ನು ನೀ ಬಲ್ಲಾತ, ನನ್ನ ನಡತೆ ಎಲ್ಲವೂ ನಿನಗೆ ಸುಪರಿಚಿತ. ಪ್ರಭು, ನಾ ಮಾತೆತ್ತುವುದಕ್ಕೆ ಮುಂಚಿತವಾಗಿ ತಿಳಿದು ಹೋಗಿದೆ ಎಲ್ಲ ನಿನಗೆ ಪೂರ್ತಿಯಾಗಿ. ಶ್ಲೋಕ. ಪ್ರಭು ಪರಿಶೋಧಿಸಿರುವೆ ನೀ ನನ್ನನ್ನು, ನನ್ನ ಹಿಂದೆಯೂ ಮುಂದೆಯೂ ನೀನಿರುವೆ, ಅಭಯ ಹಸ್ತವನ್ನು ನನ್ನ ಮೇಲಿರಿಸಿರುವೆ. ನನ್ನ ಕುರಿತು ನಿನಗಿರುವ ಅರಿವು ಅಗಾಧ, ನನ್ನ ಬುದ್ಧಿಗದು ಸಿಲುಕದಷ್ಟು ಉನ್ನತ. ಶ್ಲೋಕ.
ಪ್ರಭು, ಪರಿಶೋಧಿಸಿರುವೆ ನೀ ನನ್ನನ್ನು. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ನಿನ್ನ ನಿಯಮಗಳ ಪಥವ ನನಗೆ ತಿಳಿಯಪಡಿಸಯ್ಯ, ನಿನ್ನ ಅದ್ಭುತ ಕಾರ್ಯಗಳನ್ನು ನಾ ಧ್ಯಾನಿಸುವೆನಯ್ಯ. ಅಲ್ಲೆಲೂಯ.
ಮತ್ತಾಯರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಧರ್ಮಶಾಸ್ತ್ರಿಗಳನ್ನು ಪರಿಸಾಯರನ್ನು ಉದ್ದೇಶಿಸಿ ಹೀಗೆಂದರು: ಕಪಟಿ ಧರ್ಮಶಾಸ್ತ್ರಿಗಳೇ, ಪರಿಸಾಯರೇ, ನಿಮಗೆ ಧಿಕ್ಕಾರ. ನೀವು ಪುನೀದ, ಸದಾಪ, ಜೀರಿಗೆ ಮುಂತಾದವುಗಳ ದಶಮಾಂಶವನ್ನು ದೇವರಿಗೆ ಸಲ್ಲಿಸುತ್ತೀರಿ. ಆದರೆ ಧರ್ಮಶಾಸ್ತ್ರದಲ್ಲಿ ಪ್ರಮುಖವಾದ ನ್ಯಾಯನೀತಿ, ದಯದಾಕ್ಷಿಣ್ಯ, ಪ್ರಾಮಾಣಿಕತೆ ಇವುಗಳನ್ನು ಬದಿಗೊತ್ತಿದ್ದೀರಿ. ನೀವು ಅವುಗಳನ್ನು ಅಲಕ್ಷ್ಯ ಮಾಡಬೇಕೆಂದು ಅಲ್ಲ, ಆದರೆ ಇವುಗಳನ್ನು ಅನುಷ್ಠಾನಕ್ಕೆ ತರಲೇಬೇಕಿತ್ತು. ಅಂಧ ನಿರ್ದೇಶಕರೇ, ನೀವು ಸೊಳ್ಳೆಯನ್ನೇನೋ ಸೋಸುತ್ತೀರಿ, ಆದರೆ ಒಂಟೆಯನ್ನೇ ನುಗ್ಗಬಿಡುತ್ತೀರಿ. ಕಪಟ ಧರ್ಮಶಾಸ್ತ್ರಿಗಳೇ ಮತ್ತು ಪರಿಸಾಯರೇ, ನಿಮಗೆ ಧಿಕ್ಕಾರ. ನೀವು ನಿಮ್ಮ ತಟ್ಟೆ ಲೋಟಗಳ ಹೊರಭಾಗಗಳನ್ನೇನೋ ಶುಚಿ ಮಾಡುತ್ತೀರಿ, ಆದರೆ ಅವುಗಳ ಒಳಭಾಗ ಕೊಳ್ಳೆ ಹಾಗೂ ಲೋಭದ ಗಳಿಕೆಗಳಿಂದ ತುಂಬಿ ಹೋಗಿದೆ. ಕುರುಡ ಪರಿಸಾಯನೇ, ಮತ್ತು ಮೊದಲು ತಟ್ಟೆ ಲೋಟಗಳ ಒಳಭಾಗವನ್ನು ತೊಳೆದು, ಆಗ ಮಾತ್ರ ಹೊರಭಾಗವು ಶುಚಿಯಾಗುವುದು ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಸ್ನೇಹನಿಧಿಯಾದ ದೇವನೇ, ನಾವು ನಿಮ್ಮನ್ನು ನಮಿಸುವೆವು. ಕಾರುಣ್ಯ ರೂಪನಾದ ದೇವನೇ, ನಾವು ನಿಮ್ಮನ್ನು ಆರಾಧಿಪೆವು. ಶಾಂತಿದಾಯಕನಾದ ದೇವನೇ, ನಾವು ನಿಮ್ಮಲ್ಲಿ ಶರಣಾಗುವೆವು. ಭಾರತ ಮಕ್ಕಳು ನಾವು, ಸತ್ಯ ಮಾರ್ಗ ತೋರುವ ದೀಪಗಳು. ದೇವನೇ, ನಿಮ್ಮಲ್ಲಿ ಧರ್ಮರಾಜ ಕಟ್ಟಲು ಅನುಗ್ರಹಿಸಿ. ಭಾರತ ಪತಾಕೆ ಏರಲಿ, ಭಾರತ ಕನಸು ಅರಳಲಿ, ವಂದೇ ಮಾತರಂ, ವಂದೇ ಮಾತರಂ.
ಭಾರತದ ಪವಿತ್ರ ಮಣ್ಣಲ್ಲಿ ಜೀವಿಸಲೆಂದೇ ಎಮಗೆ ಜೀವ ಕೊಟ್ಟ ಸರ್ವಶಕ್ತನಾದ ದೇವನೇ. ಜಾತಿ ಮತ ಭೇದವಿಲ್ಲದೆ ಭಾರತ ಮಣ್ಣಲ್ಲಿ ಒಂದು ಕುಟುಂಬದಂತೆ ಬೆಳೆಯಲು ಕೃಪೆ ನೀಡುವ ದೇವನೇ. ಸಿಂಧು ಗಂಗಾ ಯಮುನಾ ನದಿಗಳ ಯಮಗೆ ನೀಡಿದ ದೇವನೇ, ಫಲವತ್ತಾದ ಭೂಮಿ ನೀಡಿ ಅನುಗ್ರಹಿಸಿದ ದೇವನೇ, ವಿವಿಧ ಪಕ್ಷಿ ಮೃಗಗಳುಳ್ಳ ವನಗಳ ನೀಡಿದ ದೇವನೇ, ನದಿ ಚಿಲುಮೆ ತೊರೆಗಳನ್ನು ಯಮಗೆ ನೀಡಿದ ದೇವನೇ, ಪ್ರಕೃತಿಯ ವೈವಿಧ್ಯ ನೀಡಿ ಸಮೃದ್ಧಿ ಮಾಡಿದ ದೇವನೇ, ಪ್ರಕೃತಿಯಲ್ಲೇ ಔಷಧ ನೀಡಿ ಅನುಗ್ರಹಿಸಿದ ದೇವನೇ.
ನಾವು ನಿಮ್ಮನ್ನು ನಮಿಸುವೆವು, ನಾವು ನಿಮ್ಮನ್ನು ನಮಿಸುವೆವು. ಭಾರತ ಮಕ್ಕಳು ನಾವು, ಸತ್ಯ ಮಾರ್ಗ ತೋರುವ ದೀಪಗಳು. ದೇವನೇ ನಿಮ್ಮಲ್ಲಿ ಧರ್ಮರಾಜ ಕಟ್ಟಲು ಅನುಗ್ರಹಿಸಿ. ಭಾರತ ಪತಾಕೆ ಏರಲಿ, ಭಾರತ ಕನಸು ಅರಳಲಿ, ವಂದೇ ಮಾತರಂ, ವಂದೇ ಮಾತರಂ.
ವಿದೇಶಿಯರ ಆಳ್ವಿಕೆಯಲ್ಲಿ ಅಹಿಂಸೆಯಿಂದ ಭಾರತಕ್ಕೆ ಸ್ವಾತಂತ್ರ್ಯ ನೀಡಿದ ದೇವನೇ. ಸಂಸ್ಕೃತಿ ವಿವಿಧವಾದರೂ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಒಂದೇ ದೇಶ ಮಾಡಿದ ದೇವನೇ. ಸಕಲ ಸಹನೆ ಮುಷ್ಕರ ರೂಪದಿ ಬಿಡುಗಡೆ ನೀಡಿದ ದೇವನೇ, ಭಾರತೀಯ ನಾಯಕರಿಂದ ಐಕ್ಯತೆ ನೀಡಿದ ದೇವನೇ, ಯೋಧರನ್ನು ಹೋರಾಟಕ್ಕೆ ನಮಗೆ ನೀಡಿದ ದೇವನೇ, ಧೀರರಾದ ಅವರ ಮೂಲಕ ರಕ್ಷಣೆ ನೀಡುವ ದೇವನೇ, ವ್ಯಕ್ತಿ ಸ್ವಾತಂತ್ರ್ಯ ನೀಡಿ ಸಮೃದ್ಧಿ ಮಾಡುವ ದೇವನೇ, ಉನ್ನತದ ನೀತಿ ಪೀಠ ನಮಗೆ ನೀಡಿದ ದೇವನೇ.
ನಾವು ನಿಮ್ಮನ್ನು ನಮಿಸುವೆವು, ನಾವು ನಿಮ್ಮನ್ನು ನಮಿಸುವೆವು. ಭಾರತ ಮಕ್ಕಳು ನಾವು, ಸತ್ಯ ಮಾರ್ಗ ತೋರುವ ದೀಪಗಳು.
ದೇವನೇ ನಿಮ್ಮಲ್ಲಿ ಧರ್ಮರಾಜ ಕಟ್ಟಲು ಅನುಗ್ರಹಿಸಿ. ಭಾರತ ಪತಾಕೆ ಏರಲಿ, ಭಾರತ ಕನಸು ಅರಳಲಿ, ವಂದೇ ಮಾತರಂ, ವಂದೇ ಮಾತರಂ.
ಧರೆಯಲ್ಲಿ ಬೆವರು ಸುರಿಸುತ್ತಾ ಶ್ರಮವಹಿಸಿ ದುಡಿಯುವ ರೈತರನ್ನು ಯಮಗೆಲ್ಲ ನೀಡಿದ ದೇವನೇ. ಕಡಲಿನ ಅಲೆಗಳಲ್ಲಿ ದೋಣಿಯಲ್ಲಿ ಮೀನು ಹಿಡಿಯುವ ಬೆಸ್ತರನ್ನು ಯಮಗೆಲ್ಲ ನೀಡಿದ ದೇವನೇ. ಶ್ರೇಷ್ಠವಾದ ಗಾಯನ ಹಾಡಿದ ಕವಿಗಳ ನೀಡಿದ ದೇವನೇ. ಮನಮೋಹಕ ಕಲೆಗಳನ್ನೆಲ್ಲ ಯಮಗೆ ನೀಡಿದ ದೇವನೇ. ಕ್ರೀಡೆಯಲ್ಲಿ ಗೆಲುವಿನ ಮೂಲಕ ಯಶಸ್ಸು ನೀಡಿದ ದೇವನೇ. ಸಂಸ್ಕೃತಿ ಪಾರಂಪರೆಯಿಂದ ನಾಡನ್ನು ಬೆಳಗಿದ ದೇವನೇ. ದಾರಿದ್ರ್ಯ ಬಡತನ ನೀಗಿಸಿ ರಾಷ್ಟ್ರ ರಕ್ಷಿಸುವ ದೇವನೇ. ವಿಜ್ಞಾನ ತಂತ್ರಜ್ಞಾನ ಯಮಗೆ ನೀಡಿದ ದೇವನೇ.
ನಾವು ನಿಮ್ಮನ್ನು ನಮಿಸುವೆವು, ನಾವು ನಿಮ್ಮನ್ನು ನಮಿಸುವೆವು. ಭಾರತ ಮಕ್ಕಳು ನಾವು, ಸತ್ಯ ಮಾರ್ಗ ತೋರುವ ದೀಪಗಳು. ದೇವನೇ ನಿಮ್ಮಲ್ಲಿ ಧರ್ಮರಾಜ ಕಟ್ಟಲು ಅನುಗ್ರಹಿಸಿ. ಭಾರತ ಪತಾಕೆ ಏರಲಿ, ಭಾರತ ಕನಸು ಅರಳಲಿ, ವಂದೇ ಮಾತರಂ, ವಂದೇ ಮಾತರಂ.